ಎಲ್ಲರಿಗೂ ನಮಸ್ಕಾರ. ಮನೆಯ ಹತ್ತಿರ ಮೆಟ್ಟಿಲುಗಳನ್ನು ನಿರ್ಮಿಸಿ ಕೆಲಸ ಮಾಡಲಾಗುತ್ತಿದ್ದು, ಖಾಸಗಿ ವ್ಯಕ್ತಿಗಳು ಬಂದು ಮೆಟ್ಟಿಲುಗಳನ್ನು ಒಡೆದು ಹಾಕಿರುತ್ತಾರೆ ಎಂದು ಪುಟ್ಟಸ್ವಾಮಿಯವರು ಆರೋಪ ಮಾಡಿದ್ದಾರೆ. ಇದರ ಬಗ್ಗೆ ರೈನ್ಗೇಜ್ ಬಡಾವಣೆಯಲ್ಲಿ ವಾಸವಾಗಿರುವ ಮುಸ್ಲಿಂ ಜನಾಂಗದ ಟಿಪ್ಪು, ಡಿಶ್ ಮಂಜು, ತಿಮ್ಮಪ್ಪ ಅವರು ಸೇರಿಕೊಂಡು ಇವರ ಜೊತೆ ಪುರಸಭೆಯ ಸ್ವೀಪರ್ಗಳನ್ನು ಕರೆದುಕೊಂಡು ಬಂದು ಸಿಮೆಂಟ್ನಲ್ಲಿ ನಿರ್ಮಿಸಿದ ಮೆಟ್ಟಿಲುಗಳನ್ನು ಧ್ವಂಸ ಮಾಡಿ ಒಡೆದು ಹಾಕಿರುತ್ತಾರೆ. ಇದರಿಂದ ನನಗೆ ತುಂಬಲಾರದ ನಷ್ಟವಾಗಿರುತ್ತದೆ ಎಂದು ಪಾವಗಡ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಮನೆ ಮುಖಂಡರಾದ ಪುಟ್ಟಸ್ವಾಮಿ ಮಾತನಾಡಿ, ನಮ್ಮ ಮನೆ ಹತ್ತಿರ ನಿರ್ಮಾಣ ಮಾಡಿದ ಮೆಟ್ಟಿಲುಗಳನ್ನು ಒಡೆದು ಹಾಕಿರುತ್ತಾರೆ. ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದರು. ವರದಿ ಮಾರುತಿ, MS MEDIA.
ತಕ್ಕಂಥ ಪಾಯ ಇನ್ನೂ ಅಕ್ಕಿನ ಸ್ವಲ್ಪ ಒಳಕ್ಕೆ ಹಾಕ್ಕೊಂಡು ನಾನು ಪಾಯಗ ಪಾಯಿ ಪಾಯಿದ ಪಾಯದ ಒಳಗೆ ನಾನು ನನ್ನ ಹದ್ದುಬಸ್ತು ಕರೆಕ್ಟಾಗೆ ನಾನು ಮೆಟ್ಲು ಹಾಕ್ಕೊಂಡಿದ್ದೆ. ನಾನು ಇಲ್ಲದ ಟೈಮ್ನಲ್ಲಿ ಬಂದು ಇಂಥ ವ್ಯಕ್ತಿಗಳು ಸುಮಾರು ಮೂರು ಜನ ಬಂದು ಮೆಟ್ಲನ್ನ ಕಿತ್ತಾಕಿ ಹೋಗಿರ್ತಕ್ಕಂಥದ್ದು ಸಹಜ. ಅದಕ್ಕೋಸ್ಕರ ನಾನು ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಪೊಲೀಸ್ ಸ್ಟೇಷನ್ನಾಗೆ ಏನೂ ಆ್ಯಕ್ಷನ್ ತಗೊಂತ ಇಲ್ಲ. ಅವ್ರಿಗೆ ಹೇಳಿ ಹೇಳಿ ಸುತ್ತಿ ಸುತ್ತಿ ಸಾಕಾಗೋಯ್ತು. ಏನು ಸರ್, ಹಿಂಗಾಗ್ಬಿಟ್ಟು ಈ ಥರ ತೊಂದರೆ ಆಗಿದೆ ನನಗೆ.
ಹ್ಞೂ ಹ್ಞೂ
ನಷ್ಟ ಆಗಿದೆ ಸರ್. ನಮ್ಗೆ
ನನಗೆ ಇವಾಗ ಸುಮಾರು ಒಂದು ಐವತ್ತು ಸಾವಿರ ರೂಪಾಯಿ ನಷ್ಟ ಆಗಿದೆ.
ಹ್ಞೂ
ನಷ್ಟ ಕಟ್ಕೊಡ್ತಕ್ಕಂಥ ವ್ಯಕ್ತಿಗಳು ಯಾರು ಇವಾಗ? ಅದಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತಂದ್ಬಿಟ್ಟು ತಮ್ಮಲ್ಲಿ ಪ್ರಾರ್ಥನೆ. ಹಾರ್ಟ್ ಪೇಷಂಟು ಬೇರೆ, ನಾನು ದೂರ ಮಾತಾಡೋಕ್ಕಾಗಲ್ಲ.
ಹ್ಞೂ
ಅದಕ್ಕೋಸ್ಕರ ದಯವಿಟ್ಟು ದಯವಿಟ್ಟು ಒಂದು ಸ್ವಲ್ಪ ಸಹಾಯ ಮಾಡಿಕೊಡಿ.
ನಮ್ಗೆ ಯಾರೂ ಆಧಾರ ಇಲ್ಲ ಸರ್, ನಾವೇ. ನನ್ನ ಹೆಸರು ಸೌಭಾಗ್ಯಮ್ಮ ಸರ್.
ಹ್ಞೂ
ನಾವು ನಮ್ಮ ಮನೆಯವ್ರು ಹಾರ್ಟ್ ಪೇಷಂಟು, ನಾವು ಬಾಡಿಗೆ ಕಟ್ಟೋಕ್ಕಾಗಲ್ಲ ಅಂತ ನಾವು ಮನೆ ತೊಗೊಂಡಿದ್ದೀವಿ. ಹಳೆ ಮನೆಯೇ ತಗೊಂಡು ರೆಡಿ ಮಾಡಿಸ್ತಾ ಇದ್ದೀವಿ. ರೆಡಿ ಮಾಡಿಸ್ತಾ ಇದ್ದರೆ ಇದು ಹಳೆ ಮನೆ ಮುಂದೆ ಹಿಂದಕ್ಕೆ ಹಾಕ್ಕೊಂಡು ಸ್ವಲ್ಪ ಮೆಟ್ಲು ಹಾಕ್ಕೊಂಡಿದ್ದೀವಿ. ಆದ್ರೂ ರೋಡಿಗೈತೆ ಅಂತ ಬಂದು ಎಲ್ಲ ಕಿತ್ತಾಕಿ ಹೋಗಿದ್ದಾರೆ.
ಹ್ಞೂ
ನಾವೇನೋ ಕೂಲಿ ನಾಲಿ ಮಾ ಇದು ಮಾಡಿ ನಾವು ರೆಡಿ ಮಾಡಿಸಿದ್ರೆ ಎಲ್ಲ ಕಿತ್ತಾಕಿ ಹೋಗಿದ್ದಾರೆ. ಇದಕ್ಕೆ ಯಾರು ಕಟ್ಕೊಡೋದು? ಎಷ್ಟು ನಷ್ಟ ಆಗಿದೆ ಸರ್ ನಮಗೆ. ಹಾಂ ನೋಡಿ, ನಮ್ಮ ಮನೆಯವ್ರು ಹಾರ್ಟ್ ಪೇಷಂಟು, ಅವ್ರು ಮಾತಾಡೋ ಮಾತಾಡೋಕ್ಕಾಗಲ್ಲ ಅವ್ರಿಗೆ. ಜೋರಾಗಿ ಒಂದು ಎರಡು ಒಂದು ನಾಲ್ಕೈದು ಮಾತಾಡಿದರೆ ಸಾಕು, ಅವ್ರಿಗೆ ಆಗೋದಿಲ್ಲ.
ಯಾವಾಗ ಬಂದು ಅವ್ರು ಕಿತ್ತಾಕಿದ್ದಾರಮ್ಮ?
ಸೊ ಇವತ್ತಿಗೆ ಎಂಟು ದಿವಸ ಸರ್, ಕರೆಕ್ಟಾಗಿ ಇವತ್ತಿಗೆ ಎಂಟು, ಶುಕ್ರವಾರ.
ಹೌದು. ಮತ್ತು ಶುಕ್ರವಾರದಿಂದ ನೀವೇನು ಕಂಪ್ಲೇಂಟು ಟೇಷ್ನಲ್ಲಿ ಏನು ಕಂಪ್ಲೇಂಟ್ ಕೊಟ್ಟಿಲ್ವಾ?
ಹ್ಞೂ ಸರ್. ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್, ಅವರು ಏನು ರೆಸ್ಪಾನ್ಸೇ ಮಾಡ್ತಾಯಿಲ್ಲ. ಒಂದ್ಸರಿ ಬಂದು ಎಲ್ಲ ಇದು ಕೇಳ್ಕೊಂಡು ಹೋದ್ರು ಎಲ್ಲಾರ್ಗು.
ಅಂದರೆ
ಅವರೆಲ್ಲ ಇಲ್ಲಿರೋರಿಗೆಲ್ಲ ಕೇಳ್ಕೊಂಡೋದ್ರು. ಅವ್ರು ಹೇಳಿದ್ರು ಸರ್, ಇಲ್ಲ ಅವರೇ ಹಿಂಗೆ ಬೀಳ್ಸೋಗಿದ್ದಾರೆ ಅಂತ.
ನೀವಿದ್ದಾಗ ಬಂದಿದ್ದೀರಾ ಇಲ್ಲಾಂದರೆ?
ಇಲ್ಲ ಸರ್, ನಾವು ಇಲ್ಲ ಸರ್, ನಾನು ಊರಿಗೆ ಹೋಗಿದ್ದೆ, ನಮ್ಮ ಮನೆಯವ್ರು ನಮ್ಮ ಮನೆಗಿದ್ದರು ಸರ್.
ಹಾಂ, ಮತ್ತು ಯಾರಿದ್ದರು ಇಲ್ಲಿ?
ಯಾರು ಆಗ ಅಣ್ಣ ಬೇಲ್ದಾರ ಅಣ್ಣ ಇತ್ತು ಸರ್. ಒಂಬತ್ತು ಗಂಟೆಗೇನೆ ಬಂದು, ಒಂಬತ್ತುವರೆ ಹತ್ತು ಗಂಟೆ ಹಂಗೆ ಬಂದು ಮಾಡೋಗಿದ್ದಾರೆ.
ಯಾರು ಮಾಡಿದ್ದಾರಮ್ಮ?
ಟೀಪು ಟೀಪು ಅಣ್ಣ, ಡಿಶ್ ಮಂಜು ಅಣ್ಣ, ತಿಮ್ಮಪ್ಪ ಅಣ್ಣ ಅಂಗಡಿ.
ಹಾಂ.
ಆಯಿತು. ನನ್ನ ಹೆಸರು ಅಲ್ಲಬಕೇಶ್ ಅಂತ.
ಹ್ಞೂ
ಶುಕ್ರವಾರ ದಿವಸ, ಇವತ್ತು ವಾರಕ್ಕೆ ದಿವಸ ಮುನ್ಸಿಪಾಲ್ಟಿ ಅವ್ರ ಪರ್ಮಿಷನ್ ಇಲ್ಲದೆ ಬಂದು ಹಾಕಿ ಹೇಳ್ತಾ ಇದ್ದೀವಿ.
ಹ್ಞೂ
ಹೇಳಿದ್ರು ಕೇಳ್ದಂಗೆ ಟೀಪುನು ಅವರು ಇನ್ನೊಬ್ಬರು ಮುನ್ಸಿಪಾಲ್ಟಿ ಅವ್ರು ಇಬ್ಬರನ್ನ ಕಸ ಗುಡ್ಸೋರು ಕರ್ಕೊಬಂದು ಅವ್ರ ಮುಂದೆ ಇಟ್ಕೊಂಡು ಅವ್ರು ಹೊಡೆದಿದ್ದಾರೆ.
ಹಾಂ ಹ್ಞೂ ನೀವು ಅವ್ರಿಗೆ ಹೇಳಿಲ್ವಾ ಏನು ಹೊಡಿಬೇಡ ಅಂತ?
ಹೇಳಿದ್ವಿ ಹೇಳಿದ್ವಿ ಸ್ವಲ್ಪ ಮಾತಾಡ್ತೀವಿ ಅಂದ್ರೂ ಅವ್ರು ಕೇಳಿಲ್ಲ.
ಹಾಂ, ಏನಂದ್ರು ಅವರು?
ಇಲ್ಲ, ಮುನ್ಸಿಪಾಲ್ಟಿ ಅವ್ರ ಹತ್ರ ನಾವು ಇದು ಮಾಡಿದ್ದೀವಿ, ಅಲ್ಲೆಲ್ಲ ಹೇಳಿ ಬಂದಿದ್ವಿ ಅಂತ ಹೇಳಿ ಹೊಡೆದಿರೋದು.
ಹ್ಞೂ ಸರಿ, ಅವ್ರಿಗೆ ಇವ್ರಿಗೇನೋ ನೋಟಿಸ್ ಏನಾರು ಕೊಟ್ಟಿದ್ದಾರಂತ ಏನನ್ನ ಕೇಳಿದಾರೆ?
ಇಲ್ಲ ಇಲ್ಲ, ಏನು ಕೊಟ್ಟಿಲ್ಲ.
ಏನು ಕೊಟ್ಟಿಲ್ವಾ? ಅಷ್ಟೇ. ನಿಮ್ಮನ್ನೇನೋ ಬೈದ್ರ ಏನನ್ನ?
ಇಲ್ಲ ಇಲ್ಲ, ನಮ್ಮನ್ನ
ಏನಿಲ್ವಲ್ಲ. ಎಷ್ಟು ಗಂಟೆಲ್ಲಿ ಆಗಿರೋದು?
ಇದು ಹತ್ತುವರೆ ಈ ಟೈ ಈ ಟೈಮ್ ಈ ಟೈಮ್ ಆಗಿದೆ ಸರ್.
ಹತ್ತುವರೆ.
ಹಾಂ, ಹತ್ತುವರೆ ಹನ್ನೊಂದು ಗಂಟೆ.
ಓಕೆ.
ತಗೊಳ್ರಿ ಸರ್, ಎಲ್ಲರೂ ತಗೊಳ್ರಿ. ಆ ಕಡೆ ಈ ಕಡೆ. ಇದೆ ಸರ್, ಇಲ್ಲಿರೋ.
వాటికి డ్రై డ్రైగాన్ టిప్పు దాని సెంటరింగ్ ఉంటుంది.
అంజకు.